Sadgurunath Maharaj ಕಿ ಜೈ. ಇಬ್ಬರು ಕಳ್ಳರು ಊರಿಂದೂರಿಗೆ ಕಳ್ಳತನ ಮಾಡುತ್ತಾ ಅಲಿಯುತ್ತಿದ್ದರು. ಒಂದು ಅಮಾವಾಸ್ಯೆಯ ಕತ್ತಲೆಯಲ್ಲಿ ಕಾಡಿನ ಕಿರಿದಾದ ಹಾದಿಯಲ್ಲಿ ಹೊರಟಿದ್ದರು. ಅಲ್ಲಿ ಒಂದು ನಾಣ್ಯದ ಆಕೃತಿಯಲ್ಲಿ ಹೊಳೆಯುತ್ತಿದ್ದ ವಸ್ತುವನ್ನು ಕಾಣಿಸಿತು. ಅದನ್ನು ತೆಗೆದುಕೊಂಡು ನೋಡುವುದರಲ್ಲಿ ಅದು ಬಂಗಾರದ ನಾಣ್ಯ ಎಂಬುದು ತಿಳಿಯಿತು. ಅಷ್ಟರಲ್ಲಿ ಅಲ್ಲಿ ಮತ್ತೊಂದು ಹೊಳೆಯುತ್ತಿತ್ತು. ಅದನ್ನು ತೆಗೆದುಕೊಳ್ಳುವುದರಲ್ಲಿ ಮತ್ತೊಂದು ಕಾಣಿಸಿತು. ಹೀಗೆ ಒಂದರ ಹಿಂದೆ ಒಂದು ಕಾಣಿಸತೊಡಗಿದವು. ಆ ಕಳ್ಳರು ಅಲ್ಲೇ ನಿಂತು ಅವನ್ನೆಲ್ಲ ಆರಿಸುತ್ತಾ ಆ ಮಣ್ಣು ಅಗೆಯತೊಡಗಿದರು. ಇವರು ಅಗೆದ ಹಾಗೆಯೇ ಅಲ್ಲೊಂದು ಇಲ್ಲೊಂದು ಸಿಗುತ್ತಿದ್ದವು. ಹೀಗೆ ಇಬ್ಬರೂ ಕೂಡಿ ಅಲ್ಲೇ ಬೆಳಗಾಗುವವರೆಗೂ ಬಾವಿಯ ಆಕಾರದಲ್ಲಿ ಅಗೆಯುತ್ತಾ ಬಂಗಾರದ ನಾಣ್ಯ ಆರಿಸುತ್ತಾ ಒಂದು ಗೋಣಿ ಚೀಲವನ್ನು ತುಂಬಿದರು. ಬೆಳಗಾದರೂ ಚೀಲ ತುಂಬಿದರೂ ಇವರ ಆಸೆ ಮುಗಿದಿರಲಿಲ್ಲ. ಹಾಗೆಯೇ ಅಗೆಯುತ್ತಿದ್ದರು. ಆದರೆ ದೇಹ ಕೇಳಬೇಕಲ್ಲವೇ? ಆಯಾಸದೊಂದಿಗೆ ಹಸಿವೂ ಆಯಿತು. ಆಗ ಒಬ್ಬನು ಇನ್ನೊಬ್ಬನಿಗೆ, ಇಲ್ಲೇ ಸಮೀಪದಲ್ಲಿ ಊರಿದೆ, ಅಲ್ಲಿ ಹೋಗಿ ನೀನು ನಾಷ್ಟಾ ತಿನ್ನು, ನನಗೂ ನಾಷ್ಟಾ ತೆಗೆದುಕೊಂಡು ಬಾ, ಮತ್ತು ನೀ ಬರುವವರೆಗೂ ನಾನು ಇನ್ನೂ ಸ್ವಲ್ಪ ಅಗೆಯುತ್ತೇನೆ ಎಂದನು. ಓಹೋ, ಹಾಗೇ ಆಗಲಿ ಎಂದು ಆ ಕಳ್ಳನು ಪಕ್ಕದ ಊರಿಗೆ ಹೋಗಿ ನಾಷ್ಟಾ ತಿಂದನು ಮತ್ತು ಅವನಿಗೆ ತೆಗೆದುಕೊಳ್ಳತೊಡಗಿದನು. ಆದರೆ ಮನಸ್ಸಿನಲ್ಲಿ ದುರಾಸೆ ಮೂಡಿತು. ಒಂದು ಚೀಲ ಬಂಗಾರದಲ್ಲಿ ಇಬ್ಬರಿಗೂ ಸಮ ಎಂದರೆ ಅರ್ಧ ಅರ್ಧ ಬರುತ್ತದೆ. ಆದರೆ ಅವನು ಸತ್ತರೆ ನನಗೆ ಪೂರ್ತಿ ಚೀಲ ನನ್ನದಾಗುತ್ತದೆ ಎಂದುಕೊಂಡನು. ಮತ್ತು ತೆಗೆದುಕೊಂಡ ನಾಷ್ಟಾದಲ್ಲಿ ಸ್ವಲ್ಪ ವಿಷವನ್ನು ಕಲಿಸಿಕೊಂಡು ಬಂದನು. ಅವನ ಹತ್ತಿರ ಬಂದು, ನೀನು ಹೋಗಿ ನಾಷ್ಟಾ ಮಾಡು, ನಾನು ಇನ್ನೂ ಸ್ವಲ್ಪ ಅಗೆಯುತ್ತೇನೆ ಎಂದು ಹೇಳಿದನು. ನಾಷ್ಟಾ ತಂದ ಕಳ್ಳನು ಆ ಬಾವಿಯ ಕೆಳಗೆ ಇಳಿದನು. ಅಲ್ಲಿ ಅಗೆಯತೊಡಗಿದನು. ಕೆಳಗಿದ್ದ ಕಳ್ಳನು ಮೇಲೇರಿ ನಾಷ್ಟಾ ಮಾಡಬೇಕು ಎನ್ನುವುದರಲ್ಲಿ ಇವನ ಮನಸ್ಸಿನಲ್ಲಿಯೂ ಕೂಡ ಅವನ ಹಾಗೆಯೇ ದುರಾಸೆ ಮೂಡಿತು. ಇವನು ಸತ್ತರೆ ಪೂರ್ತಿ ಬಂಗಾರ ನನ್ನದಾಗುತ್ತದೆ ಎಂದುಕೊಂಡು ಒಂದು ದೊಡ್ಡದಾದ ಕಲ್ಲು ತೆಗೆದುಕೊಂಡು ಕೆಳಗಿದ್ದವನ ತಲೆಯ ಮೇಲೆ ಜೋರಾಗಿ ಒಗೆದನು. ಅವನು ಕೆಳಗೆ ಬಿದ್ದನು. ಇವನು ಅವನ ಮೇಲೆ ಇನ್ನಷ್ಟು ಮಣ್ಣು ಕಲ್ಲು ಹಾಕಿ ಅವನನ್ನು ಅಲ್ಲಿಯೇ ಮುಚ್ಚಿ ಹಾಕಿದನು. ಈಗ ಇವನು ಖುಷಿಯಿಂದ ಇಷ್ಟೂ ಬಂಗಾರ ನನ್ನದಾಯಿತು ಎಂದು ಸಂತೋಷಪಟ್ಟನು. ಹಸಿವು ಹೆಚ್ಚಾಗಿದ್ದರಿಂದ ಮೊದಲು ನಾಷ್ಟಾ ಮಾಡಿ ಬಂಗಾರ ತೆಗೆದುಕೊಳ್ಳುವೆ ಎಂದು ನಾಷ್ಟಾ ಮಾಡತೊಡಗಿದನು. ಎರಡು ತುತ್ತು ತಿನ್ನುವುದರೊಳಗೆ ಇವನು ಕೂಡ ಒದ್ದಾಡಿ ಒದ್ದಾಡಿ ಸತ್ತನು. ಇಬ್ಬರು ದುರಾಶೆಯಿಂದ ಒಬ್ಬರನ್ನೊಬ್ಬರು ಸಾಯಿಸಿ ಸತ್ತರು. ಬಂಗಾರ ಮಾತ್ರ ಹಾಗೇ ಉಳಿಯಿತು. ನೀತಿ: ಇದ್ದುದರಲ್ಲೇ ಸಂತೋಷವಾಗಿರಬೇಕು. ಮತ್ತೊಬ್ಬರ ಪಾಲಿಂದು ನಮಗೆ ಬೇಕು ಎಂದು ಯೋಚಿಸಿದರೆ ನಮ್ಮ ಪಾಲಿಂದು ಕೂಡ ಕಳೆದುಕೊಳ್ಳಬೇಕಾಗುತ್ತದೆ. ಸದ್ಗುರುನಾಥ್ ಮಹಾರಾಜ್ ಕಿ ಜೈ.